ಓಂ ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ಸ್ವಾಗತ ಸುಸ್ವಾಗತ. ವರಾಹ ರೂಪಂ ವಾಹಿನಿ ಮತ್ತು ನಾನೇ ಭಾರತ ತಂಡದ ವತಿಯಿಂದ ಸರ್ವರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ನಾವು ಇಂದಿನ ಸಂಚಿಕೆಯಲ್ಲಿ ಶ್ರೀ ಗವಿಸಿದ್ದೇಶ್ವರ ದೇವಾಲಯದ ಚಾರಿತ್ರಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಶ್ರೀ ಗವಿಸಿದ್ದೇಶ್ವರ ದೇವಾಲಯ ಒಂದು ಇತಿಹಾಸವನ್ನು ಹೊಂದಿದ ಪ್ರಸಿದ್ಧವಾದ ದೇವಾಲಯ. ಇದು ಡಿ ಹಿರೇಹಾಳ್ ಪಕ್ಕ ಇದೆ. ನಮ್ಮ ಇತಿಹಾಸದ ಬಹುತೇಕ ಬೇರುಗಳು ನಮ್ಮ ಜಾನಪದದಲ್ಲಿ ಅಡಗಿವೆ. ಅವುಗಳನ್ನು ಹುಡುಕುವುದು ಒಬ್ಬ ಇತಿಹಾಸ ಸಂಶೋಧಕನ ಬಹುಮುಖ್ಯ ಕರ್ತವ್ಯ. ಇತಿಹಾಸದ ಬೇರುಗಳನ್ನು ಜಾನಪದದಲ್ಲಿ ಹುಡುಕುವ ಪ್ರಯತ್ನವನ್ನು ಮತ್ತು ಈ ಅಧ್ಯಯನದಲ್ಲಿ ಅಂತರ್ಶಿಸ್ತೀಯ ವಿಧಿವಿಧಾನಗಳನ್ನು ಲೇಖಕರು ಅಳವಡಿಸಿಕೊಂಡಿದ್ದಾರೆ ಎನ್ನುವುದಕ್ಕೆ ಮುಂದಿನ ವಿವರಗಳು ಸಾಕ್ಷಿಯಾಗುತ್ತವೆ. ಈ ಕೃತಿಯ ಮತ್ತೊಂದು ಅಧ್ಯಾಯದಲ್ಲಿ ಈ ದೇವಾಲಯದಲ್ಲಿ ನಡೆಯುವ ಮುಖ್ಯವಾದ ಸಾಂಸ್ಕೃತಿಕ ಪ್ರಮುಖ ಆಚರಣೆಗಳಾದ ಹಬ್ಬ, ಉತ್ಸವ, ಇತರ ಆಚರಣೆಗಳು ಮತ್ತು ಇಲ್ಲಿ ನಡೆಯುವ ವಿಶೇಷ ಪೂಜೆ ಮೊದಲಾದವುಗಳ ವಿವರ ಮತ್ತು ಅವುಗಳನ್ನು ನಡೆಸುವ ವಿಧಿ ವಿಧಾನಗಳು ಹಾಗೂ ಜನರು ಫಲವಂತಿಕೆಯ ಹಿನ್ನೆಲೆಯಲ್ಲಿ ಈ ದೈವವನ್ನು ಯಾವ ರೀತಿ ನಂಬಿಕೊಂಡು ಇವುಗಳನ್ನು ಇಂದಿಗೂ ಆಚರಿಸುತ್ತಾ ಬಂದಿದ್ದಾರೆ ಎನ್ನುವ ಹಲವಾರು ವಿಷಯಗಳನ್ನು ಶ್ರೀ ಸಾಮಾನ್ಯ ಓದುಗರನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ತಮ್ಮ ಸರಳವಾದ ಭಾಷಾ ಶೈಲಿಯಲ್ಲಿ ವಿವರವಾಗಿ ವಿಶ್ಲೇಷಿಸಿದ್ದಾರೆ. ಅಲ್ಲದೆ ಜನಪದರ ಸಾಂಸ್ಕೃತಿಕ ಆಚರಣೆಗಳಾದ ವೀರಭದ್ರ ಕುಣಿತ, ಭಜನೆ, ಕೋಲಾಟ, ಡೊಳ್ಳು ಕುಣಿತಗಳನ್ನು ಯಾವ ರೀತಿ ವಿಶೇಷ ಸಂದರ್ಭದಲ್ಲಿ ಇಲ್ಲಿ ಆಯೋಜಿಸುತ್ತಾರೆ, ಅವುಗಳ ವೈಶಿಷ್ಟ್ಯತೆ ಮತ್ತು ವಿಶೇಷತೆ ಏನು, ಇನ್ನು ಮೊದಲಾದ ವಿವರಗಳನ್ನು ಇಲ್ಲಿ ವಿವರವಾಗಿ ಒದಗಿಸಿದ್ದಾರೆ. ಹಾಗೆಯೇ ನಿಜಾನುಭಾವಿ ಶಿವಶರಣೆ ಗಂಗಮ್ಮನವರ ಜೀವನ ಮತ್ತು ಸಾಧನೆಗಳನ್ನು ವಿವರಿಸಿದ್ದಾರೆ. ಇದು ಲೇಖಕರ ಬಹುಮುಖಿ ಆಸಕ್ತಿಯನ್ನು ಸೂಚಿಸುತ್ತದೆ ಮತ್ತು ಇದನ್ನು ನಾವು ಮೆಚ್ಚಲೇಬೇಕು. ಲೇಖಕರು ರಘುನಾಥ ಜಿ ಆರ್ ಅವರು ತಮ್ಮ ಎಂ ಎ ಪದವಿಗಾಗಿ ಸಿದ್ಧಪಡಿಸಿದ ಪ್ರಬಂಧವನ್ನು ಪ್ರಾದೇಶಿಕ ಇತಿಹಾಸ ರಚನೆಯ ಉದ್ದೇಶಗಳಿಗಾಗಿ ಅನುಗುಣವಾಗಿ ಹಲವಾರು ಮಾರ್ಪಾಡುಗಳನ್ನು ಮಾಡಿ ಅದನ್ನೇ ಡಿ ಹಿರೇಹಾಳು ಶ್ರೀ ಗವಿಸಿದ್ದೇಶ್ವರ ಚರಿತ್ರೆ ಎನ್ನುವ ಬರಹದಲ್ಲಿ ಕೃತಿಯನ್ನು ಹೊರತರುವ ಸಾಹಸಕ್ಕೆ ಕೈ ಹಾಕಿರುವುದು ನಮಗೆಲ್ಲರಿಗೂ ಸಂತೋಷ ತಂದಿದೆ. ಅವರ ಈ ಪ್ರಯತ್ನ ನಿಜಕ್ಕೂ ಅನೇಕರಿಗೆ ಮಾದರಿಯಾಗಬಲ್ಲದು. ಬನ್ನಿ, ನಾವು ಸಿದ್ದೇಶ್ವರ ಸ್ವಾಮಿಯ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಪ್ರಸ್ತುತಪಡಿಸುತ್ತಿದ್ದಾರೆ ನಿಮ್ಮೆಲ್ಲರ ಪ್ರೀತಿಯ ನಾನೇ ಭಾರತ.